Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮಗಿಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಓಕೆ.
ಅಂದರೆ ನಾವೀಗ ತಿಳಿಸ್ಕೊಡ್ತಾ ಇದ್ದು ಏನಂದರೆ, ಸೆಪ್ಟೆಂಬರ್ ಏಳರಂದು ನಿರ್ಮಾಣ ಅಂದರೆ ಅಂದರೆ ನಿರ್ಮಾ ಅಂದರೆ ಆರಂಭದ ಅಂದರೆ ಸೆಪ್ಟೆಂಬರ್ ಏಳರಂದು ಗೋಚಾರವಾಗ್ತಾ ಇರುವಂಥ ಈ ಖಗೋಳಶಾಸ್ತ್ರದಲ್ಲಿ ಆಗ್ತಾ ಇರುವಂಥ ಸಂಪೂರ್ಣ ಚಂದ್ರಗ್ರಹಣ ಈ ಅಂದರೆ ಪ್ರಭಾವ ಹೇಗಿರುತ್ತೆ ಅಂತ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಇರುತ್ತೆ, ಯಾವ ಟೈಮ್ನಲ್ಲಿ ಆರಂಭವಾಗ್ತಾ ಇದೆ ಅಂದರೆ ಸೆಪ್ಟೆಂಬರ್ ಏಳನೇ ತಾರೀಕು ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷ ರಾತ್ರಿಗೆ ಆರಂಭವಾಗಿರುವಂಥ ಈ ಗ್ರಹಣವು ಮಧ್ಯರಾತ್ರಿ ಎಂಟನೇ ತಾರೀಕು ಅಂದರೆ ಬೆಳಗ್ಗಿನ ಅಂದರೆ ಮಧ್ಯರಾತ್ರಿ ಆದಮೇಲೆ ಎಂಟಿಗೆ ಆಗಿರುತ್ತೆ ಅಲ್ವಾ. ಎಂಟನೇ ತಾರೀಕು ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಬೆಳಗ್ಗೆ ಅಂದರೆ ಈ ಟೈಮ್ಗೆ ಆಲ್ಮೋಸ್ಟ್ ಒಂದು ಮೂರುವರೆ ಗಂಟೆ ಕಾಲ ಈ ಗ್ರಹಣ ಅನ್ನೋದು ಸಂಪೂರ್ಣ ಚಂದ್ರಗ್ರಹಣ ಅನ್ನೋದು ನಮಗೆ ವಿಶ್ವಾದ್ಯಂತ ಕಾಣ್ತಾ ಇದೆ. ಮುಖ್ಯವಾಗಿ ಈ ಗ್ರಹಣವು ಕುಂಭರಾಶಿಯವರಿಗೆ ಆಗ್ತಾ ಇದೆ. ಕುಂಭರಾಶಿಯಲ್ಲಿ ಶತಭಿಷ ನಕ್ಷತ್ರದಲ್ಲಿ ಆಗ್ತಾ ಇದೆ. ಈಗ ಕುಂಭರಾಶಿಯವರು ಅನ್ಕೊ ಅಂದ್ಕೊಳ್ತಾ ಇರ್ಬೋದು, ಅಯ್ಯೋ ಸಾಡೆ ಸಾತಿ ಕೊನೆ ಅಂತ ನಡೀತಾ ಇದೆ, ಅದರ ಜೊತೆಗೆ ಗ್ರಹಣ ಅಂತಲೂ ಹೇಳ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾ ಇದ್ದಾರೆ. ಏನಕ್ಕೆ ಈ ರೀತಿ ನಮಗೆ ತುಂಬ ತೊಂದರೆ ಆಗುತ್ತಾ, ಆತಂಕಗಳು ಇರುತ್ತಾ, ಸಮಸ್ಯೆಗಳು ಬರುತ್ತಾ, ಕಷ್ಟಗಳು ಬರುತ್ತಾ? ಅದೆಲ್ಲ ಏನೂ ಇಲ್ಲ. ಮೂರು ಗಂಟೆ ಕಾಲ ಗ್ರಹಣ ಬರುತ್ತೆ ಹೋಗುತ್ತೆ. ಆದರೆ ನಾವು ಈ ಗ್ರಹಗಳ ಪ್ರಭಾವದಿಂದ ಆಗ್ತಾ ಇರುವಂತಹ ಈ ಗ್ರಹಣ ಆಗಿರುವುದರಿಂದ ಈ ಮುಖ್ಯವಾಗಿ ಕೆಲವೊಂದು ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೊಳ್ಬೇಕಾಗಿರುತ್ತೆ, ಕೆಲವೊಂದು ಪರಿಹಾರಗಳನ್ನು ಮಾಡ್ಕೋಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ನಮಗೆ ದೋಷ ಆಗಿರಬಹುದು, ಗ್ರಹಣ ದೋಷಗಳಾಗಿರಬಹುದು, ವಿಷಯಗಳಲ್ಲಿ ಆತಂಕನೂ ಮತ್ತು ಶುಭ ವಿಷಯಗಳು ನಡೆಯುವುದಕ್ಕೆ ಅನುಕೂಲವಾಗಿರುತ್ತೆ ಅಂತ ಮುಂಚಿತವಾಗಿ ನಿಮ್ಮ ಮುಂದೆ ಈ ವಿಡಿಯೋನ ಪ್ರಸ್ತುತಪಡಿಸ್ತಾ ಇದ್ದೇವೆ. ಅಂದರೆ ಶತಭಿಷ ನಕ್ಷತ್ರದಲ್ಲಿ ಎರಡನೇ ಪಾದದಲ್ಲಿ ಧನಸ್ಥಾನ ಕುಟುಂಬ ಸ್ಥಾನವಾಗಿರುವಂಥ ಎರಡನೇ ಪಾದದಲ್ಲಿ ಈ ನಿರ್ಮಾಣವಾಗ್ತಾ ಇರುವಂತಹ ಸಂಪೂರ್ಣ ಚಂದ್ರಗ್ರಹಣ ಮುಖ್ಯವಾಗಿ ಸಾಡೆ ಸಾತಿನ ಕೊನೆಯ ಹಂತದಲ್ಲಿರುವಂಥ ಕುಂಭರಾಶಿ ಜಾತಕದವರಿಗೆ ಯಾವುದೇ ರೀತಿಯ ಆತಂಕ ಬೀಳುವಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಕುಂಭರಾಶಿ ಅಂದ್ರೇ ಒಂದು ಡಿಸಿಪ್ಲಿನ್ ಲೈಫ್ ಸ್ಟೈಲೊಂದಿಗೆ ದೇವರ ಅನುಗ್ರಹ ಅದ್ಭುತವಾಗಿರುತ್ತೆ ಕುಂಭರಾಶಿಯವರ ಮೇಲೆ. ಯಾಕಂದರೆ ಇವರು ಪರೋಪಕಾರಿಗಳು. ತಾವು ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ತಮ್ಮ ಸುತ್ತಮುತ್ತಲೂ ಇರುವಂಥ ಜನ ಜನವನ್ನು ಸಂತೋಷಪಡಿಸಲು, ಸಂತೋಷವಾಗಿರಿಸಲು ಅವರಲ್ಲಿ ಎಷ್ಟೇ ಕಷ್ಟ ಇದ್ರೂ ಇವರು ಧೈರ್ಯದಿಂದ ಸಂತೋಷದಿಂದ ನಾಲ್ಕು ಜನರ ಮಧ್ಯೆ ಒಂದು ಧೈರ್ಯವನ್ನು ತುಂಬುವಂಥ ವ್ಯಕ್ತಿಗಳಾಗಿರುತ್ತಾರೆ. ಮತ್ತು ಕುಂಭರಾಶಿಯ ವ್ಯಕ್ತಿಗಳು ಆದ್ದರಿಂದ ಈ ಮೂರು ಗಂಟೆಗಳ ಕಾಲ ಮೂರುವರೆ ಗಂಟೆಗಳ ಕಾಲ ಬರ್ತಾ ಇರುವಂತಹ ಗ್ರಹಣದ ಬಗ್ಗೆ ಹೆದರಿಕೆ ಬೇಡ. ತುಂಬ ಯಾವುದೇ ಭಯವಿಲ್ಲದೆ ನಿರ್ಭಯವಾಗಿ ನೀವು ಇರಿ. ಯಾಕಂದರೆ ಮೊದಲನೇ ಭಾವ ಭಾವ ಆಗುತ್ತೆ. ಯಾಕಂದರೆ ಕುಂಭರಾಶಿಯಲ್ಲಿ ಮೊದಲನೇ ಲಗ್ನದಲ್ಲಿ ಚಂದ್ರ, ರಾಹು ಮತ್ತು ಶನಿ ಕಾಂಬಿನೇಷನ್ ಒಂದು ಡೆಡ್ಲಿ ಅಪರೂಪವಾಗಿರುವಂಥ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಯಾಕೆ ಸಾಡೆ ಸಾತು ಮುಗಿದು ಎರಡೇ ಎರಡನೇ ಅಂತ ಅಲ್ವಾ, ಲಗ್ನ ಧನ ಧನಸ್ಥಾನದಲ್ಲಿ ಆಗ್ತಾ ಇದೆ ಅಲ್ವಾ. ಈಗ ಕುಂಭರಾಶಿಗೆ ಯಾಕೆ ಲಗ್ನದಲ್ಲಿ ಶನಿ, ಚಂದ್ರ ಮತ್ತು ರಾಹುವಿನ ಕಾಂಬಿನೇಷನ್ ಅಂದರೆ ಮುಖ್ಯವಾಗಿ ಈ ವಕ್ರಗಮನ ಹಿಮ್ಮುಖ ಚಲನೆಯಿಂದ ಶನಿ ಪರಮಾತ್ಮರು ಜುಲೈ ಹದಿಮೂರರಿಂದ ಇವರು ಈಗ ದ್ವಿತೀಯ ಭಾವದಲ್ಲಿ ಕುಟುಂಬ ಸ್ಥಾನದಲ್ಲಿ ಇದ್ದರೂ ಕೂಡ ಲಗ್ನವನ್ನು ನೋಡ್ತಾ ಇರೋದ್ರಿಂದ ಇಲ್ಲಿ ಶನಿ ಪರಮಾತ್ಮರ ದೃಷ್ಟಿ ಕೂಡ ಮೊದಲನೇ ಭಾವದಲ್ಲಿ ಲಗ್ನದಲ್ಲಿ ಜನ್ಮದಲ್ಲಿ ಇರುತ್ತೆ. ಈ ಮೊದಲನೇ ಭಾವ ಲಗ್ನ ಯಾವುದು ಇಂಡಿಕೇಟ್ ಮಾಡುತ್ತೆ? ನಮ್ಮ ವ್ಯಕ್ತಿತ್ವವನ್ನು ಇಂಡಿಕೇಟ್ ಮಾಡುತ್ತೆ, ನಮ್ಮ ನಡತೆಯನ್ನು ಇಂಡಿಕೇಟ್ ಮಾಡುತ್ತೆ, ಸ್ವಭಾವ ಮತ್ತು ನಮ್ಮ ಮಾನಸಿಕ ಸ್ಥಿತಿ, ನಾಲ್ಕು ಜನರೊಂದಿಗೆ ನಾವು ಯಾವ ರೀತಿ ವ್ಯವಹಾರ ಮಾಡ್ತಾ ಇದ್ದೇನೆ, ನಾವು ಯಾವ ವ್ಯಕ್ ವೈಯಕ್ತಿಕವಾಗಿ ಒಂದು ಸಾರಿ ನಮ್ಮ ಸೆಲ್ಫ್ ಆನ್ಲೈನ್ ಮಾಡಿಕೊಂಡ್ರೆ, ಅನ್ ಅನಲೈಸ್ ಮಾಡಿಕೊಂಡ್ರೆ ನಮ್ಮನ್ನು ಇಷ್ಟಪಡುವ ಯಾರು, ಇಷ್ಟಪಡುವವರು ಯಾರು, ದ್ವೇಷ ಮಾಡೋರು ಯಾರು ಅನ್ನುವಂಥ ವಿಷಯಗಳು ಈ ಲಗ್ನ ಜನ್ಮಸ್ಥಾನ ಅನ್ನೋದು ಇಂಡಿಕೇಟ್ ಮಾಡ್ತಾ ಇರುತ್ತೆ, ನಿರ್ಧಾರ ಮಾಡ್ತಾ ಇರುತ್ತೆ. ನಮ್ಮಲ್ಲಿರುವಂಥ ಸ್ವಭಾವ ಎಷ್ಟು ಜನ ನಮ್ಮನ್ನು ಪ್ರೀತಿಯಿಂದ ನಗ್ನಗತ ಮಾಡಿಸು ಮಾತಾಡಿಸ್ತಾ ನಗ್ನಗ್ತಾ ಮಾತಾಡಿಸ್ತಾ ಇದ್ದಾರೆ. ನಾವು ನಮ್ಮ ಜೀವನದಲ್ಲಿ ಎಷ್ಟು ಕೋಟಿ ಕೋಟ್ಯಾಂತರ ರೂಪಾಯಿ ಆಸ್ತಿಗಳು ಸಂಪಾದನೆ ಮಾಡಿದ್ದು ಲೆಕ್ಕಕ್ಕಿಲ್ಲ. ನಾವು ಎಷ್ಟು ಜನರ ಮನಸ್ಸಲ್ಲಿ ಉಳಿದಿದ್ದೇವೆ. ಇಂತಹ ವ್ಯಕ್ತಿ ಅಂದ ತಕ್ಷಣ ತುಂಬ ಜನ ಓ ಅದ್ಭುತವಾಗಿರುವಂಥ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ ಅನ್ನುವಂಥ ಕೆಲವೊಂದು ಆ ವ್ಯಕ್ತಿತ್ವ ಭಾವವನ್ನು, ಈ ಸ್ವಭಾವವನ್ನು, ನಿಮ್ಮ ಒಳ್ಳೆಯತನವನ್ನು ಇದು ಪ್ರಸ್ತುತಪಡಿಸುತ್ತೆ. ಈ ಲಗ್ನ ಈ ಮೊದಲನೇ ಭಾವ ಅಂತ ಭಾವದಲ್ಲಿ ನಿರ್ಮಾಣವಾಗ್ತಾ ಇರುವಂಥ ಈ ಸಂಪೂರ್ಣ ಚಂದ್ರಗ್ರಹಣ. ಇನ್ನು ಸೂರ್ಯನ ಸ್ಥಿತಿ ನೋಡಿದರೆ ಕೇತುವಿನ ಜೊತೆ ಸೇರಿರುವಂಥ ರವಿಯು ಸಪ್ತಮ ಭಾವದಲ್ಲಿ ಇರ್ತಾರೆ. ಈ ಸಪ್ತಮ ಭಾವ ಏನನ್ನ ಇಂಡಿಕೇಟ್ ಮಾಡುತ್ತೆ? ಕಳತ್ರ ಭಾವ. ಇದು ಒಂದು ವೈವಾಹಿಕ ದಾಂಪತ್ಯ ಸ್ಥಾನ, ವಿವಾಹಕ್ಕೆ ಪಾರ್ಟ್ನರ್, ಸಂಗಾತಿಯ ಮನಸ್ಥಿತಿಯ ಸಂಗಾತಿಯ ಜೊತೆಗೆ ಮಾಡುವಂಥ ವ್ಯವಹಾರಗಳಾಗಿರಬಹುದು, ಮರ್ಯಾದೆ ಆಗಿರಬಹುದು, ಗೌರವ ಆಗಿರಬಹುದು, ಮುಖ್ಯವಾಗಿ ಪಾಲುದಾರಿಕೆ ವ್ಯವಹಾರಗಳು, ಪಾರ್ಟ್ನರ್ಶಿಪ್ ವ್ಯವಹಾರಗಳಾಗಿರಬಹುದು. ನಾವು ಪಬ್ಲಿಕ್ ರಿಲೇಷನ್ಶಿಪ್ಪಲ್ಲಿ ಯಾವ ರೀತಿ ನಡ್ಕೊಳ್ತಾ ಇದ್ದೇವೆ, ನಮ್ಮ ನಡತೆ, ನಮ್ಮ ಗುಣ ಯಾವ ರೀತಿ ಇದೆ ಅನ್ನೋದನ್ನು ಸಪ್ತಮ ಭಾವ ಅನ್ನೋದು ಇಂಡಿಕೇಟ್ ಮಾಡ್ತಾ ಇರುತ್ತೆ. ಇಲ್ಲಿ ಮುಖ್ಯವಾಗಿ ಓವರಾಲ್ ಆಗಿ ಸಪ್ತಮ ಭಾವ ಆಗಿರಬಹುದು, ಲಗ್ನ ಆಗಿರಬಹುದು. ನಾವು ಯಾವ ರೀತಿ ಇದ್ದೀವಿ, ನಮ್ಮ ನಡತೆ ಯಾವ ರೀತಿ ಇದೆ, ನಮ್ಮ ಕೆಲವೊಂದು ವಿಷಯಗಳನ್ನು ನಮ್ಮನ್ನು ನಾವು ಸೆಲ್ಫ್ ರಿಯಲೈಸ್ ರಿಯಲೈಸೇಷನ್ ಮಾಡ್ಕೊಳ್ಳೋದಕ್ಕೆ, ಒಂದು ಸೆಲ್ಫ್ ಟೆಸ್ಟ್, ಸೆಲ್ಫ್ ಚೆಕ್ ಮಾಡಿಕೊಳ್ಳೋದಕ್ಕೆ ಒಂದು ಪ್ರೀತಿ ಪಾಠವನ್ನು ಈ ಗ್ರಹಣದ ಮುಖಾಂತರ ಕಲಿಯಬಹುದು. ಮುಖ್ಯವಾಗಿ ಮೊದಲನೇ ಲಗ್ನದಲ್ಲಿರುವಂತಹ ರಾಹು ಮತ್ತು ಚಂದ್ರ ಶನಿಯ ದೃಷ್ಟಿ ಇರೋದ್ರಿಂದ ನಿಮ್ಮ ಸ್ವಭಾವದಲ್ಲಿ ಕೆಲವೊಂದು ಬದಲಾವಣೆಗಳಾಗುತ್ತೆ. ಈ ರೀತಿ ಆಗದಂಗೆ ನೋಡಿಕೊಳ್ಳಬೇಕಾಗಿರುತ್ತೆ. ಅದು ಒಳ್ಳೆಯ ಸ್ವಭಾವ ಬದಲಾವಣೆಗಳ, ಕೆಟ್ಟ ಬದಲಾವಣೆಗಳ ಅನ್ನೋದು ಈ ಪರಿಸ್ಥಿತಿಗೆ ತಕ್ಕಂತೆ ಬದಲಾವಣೆಗಳಾಗಿರುತ್ತೆ. ಇಂತಹ ವ್ಯಕ್ತಿ ಈ ಕೆಲಸ ಮಾಡಿದರೆ ಅನ್ನೋದಕ್ಕೂ ಅಂತ ವ್ಯಕ್ತಿ ಇಂಥ ಒಳ್ಳೆಯ ಕೆಲಸ ಮಾಡಿದ್ದಾರೆ, ಈ ರೀತಿ ಒಂದು ಪಾಸಿಟಿವಿಟಿಯನ್ನು ತಂದ್ಕೋಬೇಕಾಗಿರುತ್ತೆ. ಅಂದರೆ ಸ್ವಭಾವದಲ್ಲಿ ಬದಲಾವಣೆಗಳು ಅನ್ನೋದು ಕಾಣಿಸುತ್ತೆ. ಈ ಆಗ್ತಾ ಇರುವಂಥ ಮತ್ತು ಸ್ವಲ್ಪ ಮಾನಸಿಕವಾಗಿ ವೃತ್ತಿ ಉದ್ಯೋಗದಲ್ಲಿ ಆಗಿರಬಹುದು, ಕುಟುಂಬ ವ್ಯವಹಾರಗಳಲ್ಲಿ ಆಗಿರಬಹುದು, ಹಣಕಾಸಿನ ವ್ಯವಹಾರಗಳಲ್ಲಾಗಿರಬಹುದು. ಕೆಲವೊಂದು ಕಮಿಟ್ಮೆಂಟ್ ಕುಂಭರಾಶಿಯವರು ಅಂದರೆ ಒಂದು ಮಾತು ಕೊಟ್ಟರೆ ಅವರು ಆ ಕೆಲಸ ಪಕ್ಕ ಅಂದರೆ ಪಕ್ಕೆಯಲ್ಲಿ ಬಿಟ್ಬಿಟ್ಟು, ಪಕ್ಕದಲ್ಲಿ ಬಿಟ್ಬಿಟ್ಟು ಅವರು ಮುಖ್ಯವಾಗಿ ಅವರಿಗೆ ಇಟ್ಟಿರುವಂತಹ ಕೆಲಸವನ್ನು ಪೂರ್ತಿ ಮಾಡ್ತಾ ಇರ್ತಾರೆ. ಸೊ ಆದ್ದರಿಂದ ಈ ಜವಾಬ್ದಾರಿಗಳು ಜಾಸ್ತಿ. ಆದ್ದರಿಂದ ಸ್ವಲ್ಪ ಮಾನಸಿಕವಾಗಿರುವಂಥ ಒತ್ತಡ, ಆತಂಕ ಅನ್ನೋದಿರುತ್ತೆ. ಆರೋಗ್ಯದಲ್ಲಿ ಹುಷಾರು. ಈ ಸಂದರ್ಭದಲ್ಲಿ ಗ್ರಹಣದ ನಂತರ ಈ ಆರೋಗ್ಯ ವಿಷಯದಲ್ಲಿ ಮುಖ್ಯವಾಗಿ ಮುಂಜಾಗ್ರತೆ ಕ್ರಮ ಕ್ರಮ ತಗೋಬೇಕಾಗಿರುತ್ತೆ. ಇನ್ನು ಸಪ್ತಮ ಭಾವದಲ್ಲಿರುವಂಥ ಸೂರ್ಯ ಕೇತು ಈ ಗ್ರಹಣದ ನಂತರ ಮುಖ್ಯವಾಗಿ ವೈವಾಹಿಕ ಜೀವನದಲ್ಲಾಗಿರಬಹುದು, ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಾಗಿರಬಹುದು, ತಾತ್ಕಾಲಿಕವಾಗಿ ಬೇರ್ಪಡಿಕೆಯನ್ನು ತೋರಿಸ್ತಾ ಇದೆ. ಅಂದರೆ ನಿಮ್ಮ ಸಂಗಾತಿ ನಿಮ್ಮಿಂದ ಕೆಲವೊಂದು ದಿನಗಳ ಕಾಲ ದೂರದಲ್ಲಿ, ಅದು ವೃತ್ತಿ ಉದ್ಯೋಗಗಳ ಮುಖಾಂತರ ಮೈಟ್ ಬಿ ನಿಮ್ಮ ಸಂಗಾತಿಗೆ ಬೇರೆ ಪ್ರದೇಶಕ್ಕೆ ವರ್ಗಾವಣೆ ಆಗೋದಾಗಿರಬಹುದು, ಟ್ರಾನ್ಸ್ಫರ್ ಆಗಿರೋದಾಗಿರಬಹುದು, ಅಥವಾ ಇಮಿಡಿಯೇಟಾಗಿ ಏನೋ ಒಂದು ತ್ರೀ ಮಂತ್ಸ್ ಟ್ರೈನಿಂಗ್ ಅಂತ ಹೇಳಿಬಿಟ್ಟು ಈ ರೀತಿ ಕೆಲವೊಂದು ವಿಷಯಗಳ ಮುಖಾಂತರ ಈ ಮೂರು ಕೆಲವೊಂದು ದಿನಗಳ ಕಾಲ ನೀವು ಒಂದು ತಾತ್ಕಾಲಿಕವಾಗಿ ಅಥವಾ ನೆಗೆಟಿವ್ ಆಗಿ ಹೇಳಬೇಕಂದ್ರೆ, ಅಥವಾ ನೀವು ಮಾಡಿರುವಂಥ ಸಣ್ಣ ಪುಟ್ಟ ನಿಮ್ಮ ಸ್ವಭಾವದಲ್ಲಿ ಬರುವಂತಹ ಬಂದಿರುವಂತಹ ಬದಲಾವಣೆಗಳ ಮುಖಾಂತರ ಅಗ್ರೆಸಿವ್ ಕೋಪದಿಂದ ಮಾತಾಡುವಂಥ ಮುಖಾಂತರ ಕೆಲವೊಂದು ದಿನಗಳ ಕಾಲ ನಿಮ್ಮ ಮಧ್ಯೆ ಒಂದು ರೀತಿ ಬಾಂಡಿಂಗ್ ಅನ್ನು ಬಂದ ಪ್ರೀತಿ ಅನ್ನೋದು ಇಲ್ಲದೇ ಇರಬಹುದು. ಆದ್ದರಿಂದ ಈ ವಿಷಯದಲ್ಲಿ ದಾಂಪತ್ಯ ಜೀವನದಲ್ಲಿ ಈ ರೀತಿ ಮಾಡ್ಕೊಳ್ಳೋದಂಗೆ ಇಲ್ಲಿ ಇನ್ನೂ ನಿಮ್ಮ ಮರ್ಯಾದೆಗೆ ಗೌರವಕ್ಕೆ ಒಂದು ಇಮೇಜ್ ಅಂತ ನೀವು ಕ್ರಿಯೇಟ್ ಮಾಡ್ಕೊಂಡಿರ್ತೀರ. ನಿಮ್ಮಂತಹ ಈ ವ್ಯಕ್ತಿ ಏ ಒಳ್ಳೆ ವ್ಯಕ್ತಿ, ಅದ್ಭುತವಾಗಿ ಅದೊಂದು ನಿಮ್ಮ ಬ್ರ್ಯಾಂಡ್ ಆ್ಯಕ್ಚುಲಿ ಆಗಿರುವಂತಹ ಇಮೇಜ್ ನಿಮ್ಮಲ್ಲಿರುವಂಥ ಹೆಸರನ್ನು, ಸ್ಥಾನವನ್ನು, ಮಾನವನ್ನು ಮಚ್ಚೆ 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 ತರುವಂತಹ ಸಂದರ್ಭಗಳು ಇರಬಹುದು. ಈ ವಿಷಯಗಳು ಸ್ವಲ್ಪ ಕಾಳಜಿ ವಹಿಸಬೇಕಾಗಿರುತ್ತೆ. ಮುಖ್ಯವಾಗಿ ಪಬ್ಲಿಕ್ ಸೇರುವಂಥ ಪ್ರದೇಶಗಳಲ್ಲಿ ನಿಮ್ಮ ನಡೆ ನಡೆಯುತ್ತೆ. ನಿಮ್ಮ ಪ್ರತಿವರ್ತನೆ ಅಂದರೆ ಪರಿವರ್ತನೆ, ನೀವು ಮಾತಾಡುವಂತಹ ರೀತಿ ಆಗಿರಬಹುದು. ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಈ ಆಟಿಟ್ಯೂಡ್ ಅಂತ ಹೇಳ್ತಾರಲ್ಲ, ಅದನ್ನು ಸ್ವಲ್ಪ ಸರಿ ಮಾಡ್ಕೊಳ್ಳಬೇಕಾಗಿರುತ್ತೆ. ನೀವು ಆ ರೀತಿ ವರ್ತನೆ ಮಾಡೋರಲ್ಲ, ಬಟ್ ಆ ಪರಿಸ್ಥಿತಿಗಳಿಗೆ ಆ ವ್ಯಕ್ತಿಗಳಿಗೆ ತಕ್ಕಂತೆ ಕೆಲವೊಂದು ವರ್ತನೆ ಮಾಡಬೇಕಾಗಿರುತ್ತೆ. ಆದ್ದರಿಂದ ನೀವು ಇಮೇಜ್ ಕಮ್ಮಿ ಆಗಿ ಆಗದಿರೋ ಥರ ನೋಡ್ಕೋಬೇಕಾಗಿರುತ್ತೆ. ನಿಮ್ಮನ್ನು ನೀವು ಸೆಲ್ಫ್ ಚೆಕ್ ಮಾಡ್ಕೋಬೇಕು. ನಮ್ಮ ಸ್ವಭಾವ ಯಾವ ರೀತಿ ಇದೆ, ಜನ ಏನು ಅಂದ್ಕೊಳ್ತಾ ಇದ್ದಾರೆ, ನಾನು ಯಾವ ರೀತಿ ನನ್ನನ್ನು ನಾನು ಚೇಂಜ್ ಮಾಡ್ಕೋಬೇಕು, ಈ ರೀತಿ ಸೆಲ್ಫ್ ಚೆಕ್ ಮುಂಚೆನೇ ಹೇಳಿದ್ದೀನಿ. ಇನ್ನು ಸಂಬಂಧಗಳೆಲ್ಲ ಈಕ್ವಲ್ ಆಗಿ ನೋಡಬೇಕಾಗಿರುತ್ತೆ. ಇಲ್ಲಿ ನಿಮ್ಮ ತುಂಬ ಚೇಂಜ್ ಕುಟುಂಬ ಅಂತ ಬಂದಾಗ ಕುಂಭರಾಶಿಯವರು ಇಲ್ಲ, ತುಂಬ ಚೇಂಜ್ ಆಗಿಬಿಟ್ಟಿದ್ದಾನೆ. ಮದುವೆಗೆ ಮುಂಚೆ ಈ ರೀತಿ ಇರಲಿಲ್ಲ, ಮದುವೆ ಆದಮೇಲೆ ತುಂಬ ಬದಲಾವಣೆ ಆಗಿಬಿಟ್ಟಿದ್ದಾನೆ. ಮದುವೆಗೆ ಮುಂಚೆ ಕುಂಬ ಕುಟುಂಬ, ತಾಯಿ, ತಂದೆ, ತಂಗಿ ಅಂತ ಹೇಳ್ತಿದ್ರು, ಬಟ್ ಮದುವೆ ಆದಮೇಲೆ ಪೂರ್ತಿ ಚೇಂಜ್ ಆಗಿಬಿಟ್ಟಿದ್ದಾನೆ. ಈ ರೀತಿ ವಿಷಯಗಳು ಬರ್ದಂಗೆ ಸಮತೋಲನವನ್ನು ನೀವು ಕಾಪಾಡಬೇಕಾಗಿರುತ್ತದೆ. ಈ ರೀತಿ ವಿಷಯಗಳಲ್ಲೂ ಅಪಾರ್ಥಗಳು ಅಂದರೆ ಹೊರಟು ಬಂದಂಗೆ ಅಪ ಅಂದರೆ ಬಂದಂಗೆ ಅಪಾರ್ಥಗಳಾಗದಂತೆ ನೋಡ್ಕೋಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಸ್ವಲ್ಪ ಮಾನಸಿಕವಾಗಿ ಭಾವೋದ್ವೇಗಕ್ಕೆ ಒಳಗಾಗುವಂಥ ಸಂದರ್ಭಗಳು ಬರಬಹುದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದರೆ ಕೆಲವೊಂದು ವ್ಯಕ್ತಿಗಳು ನಿಮ್ಮಲ್ಲಿರುವಂಥ ಆತ್ಮವಿಶ್ವಾಸವನ್ನು ಕುಗ್ಗಿಸುವಂಥ ಪ್ರಯತ್ನಗಳು ಮಾಡ್ಬೋದು. ಆದ್ದರಿಂದ ನಿಮ್ಮಲ್ಲಿರುವಂಥ ಸೆಲ್ಫ್ ಕಾನ್ಫಿಡೆನ್ಸ್, ಧೈರ್ಯ, ಆತ್ಮವಿಶ್ವಾಸ ಕಮ್ಮಿಯಾಗುವಂಥ ಸಂದರ್ಭಗಳು ಬರಬಹುದು. ಮುಖ್ಯವಾಗಿ ಬೇರೆಯವರ ಹೇಳಿಕೆಯಿಂದ ಆಗಿರಬಹುದು, ಅವರು ಹೇಳ್ತಾ ಇರುವಂಥ ವಿಷಯಗಳಿಂದ ಆಗಿರಬಹುದು. ಯಾವತ್ತೂ ನಿಮ್ಮನ್ನು ನೀವು ಕಮ್ಮಿ ಮಾಡ್ಕೋಬೇಡಿ. ಎಂತಹ ಪರಿಸ್ಥಿತಿ ಬಂದರೂ ಅದು ನಿಮ್ಮ ವ್ಯಕ್ತಿತ್ವವಾಗಿರುತ್ತೆ. ಆದ್ದರಿಂದ ಈ ಸ್ವಭಾವದಲ್ಲಿ ಬದಲಾವಣೆಗಳಾಗಿರಬಹುದು ಅಥವಾ ಈ ಬೇರೆಯವರ ಪ್ರಭಾವದಿಂದ ಕೆಲವೊಂದು ಬದಲಾವಣೆಗಳಾಗಿರ್ಬೋದು. ಈ ರೀತಿ ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಇಮೇಜ್ಗೆ ಧಕ್ಕೆ ಬರದಂಗೆ ನೋಡ್ಕೋಬೇಕಾಗಿರುತ್ತೆ.
ಇನ್ನು ಹಣಕಾಸಿನ ಸಂಬಂಧಪಟ್ಟಿರುವಂಥ ವ್ಯವಹಾರಗಳು ನೋಡಿದರೆ ಮುಖ್ಯವಾಗಿ ಪಾರ್ಟ್ನರ್ಸ್ ಜೊತೆಗೆ ನೀವೇನಾದರೂ ಪಾಲುದಾರಿಕೆ ವ್ಯವಹಾರಗಳು ಮಾಡುವಂಥ ಸಂದರ್ಭಗಳಲ್ಲಿ ಕೆಲವೊಂದು ಡಿಸ್ ಅಂದರೆ ಕೆಲವೊಂದು ಸ್ವಲ್ಪ ನೀವು ಪ್ರಾಫಿಟ್ ನಷ್ಟ ಇತ್ಯಾದಿ ವಿಷಯಗಳನ್ನು ಅನುಭವಿಸ್ಬೇಕಾಗುತ್ತೆ ಈ ಸಂದರ್ಭದಲ್ಲಿ ಆಗಿರ್ಬೋದು. ಈ ಸಂದರ್ಭ ಮುಖ್ಯವಾಗಿ ಯಾವುದೇ ರೀತಿ ಅಪಾರ್ಥಗಳು ಬರ್ದಂಗೆ ನಿಮ್ಮ ಪಾಲುದಾರಿಕೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ಕೋಬೇಕಾಗಿರುತ್ತೆ. ಸಣ್ಣ ಪುಟ್ಟ ಡಿಸ್ಟ್ರಿಕ್ಟ್ ಅಂದರೆ ಸಣ್ಣ ಪುಟ್ಟ ಮುಖ್ಯವಾಗಿ ಕಾಂಟ್ರಾಕ್ಟಲ್ಲಿ ಸಿ ಸಿಗ್ನೇಚರ್ ಮಾಡುವಾಗ ಯಾವುದಾದ್ರೂ ಅಗ್ರಿಮೆಂಟ್ಸ್ಗೆ ಸಿಗ್ನೇಚರ್ ಮಾಡುವಂಥ ವಿಷಯಗಳಲ್ಲಿ ಹುಷಾರಾಗಿ ಎಲ್ಲ ಟರ್ ಟರ್ಮ್ಸ್ ರೆಗ್ಯುಲೇಷನ್ ಎಲ್ಲ ಸಿಗ್ನೇಚರ್ ಒಂದೊಂದು ಸಿಗ್ನೇಚರ್ ಮಾಡೋದು ಉತ್ತಮವಾಗಿರುತ್ತೆ. ಇನ್ನು ಇವೆಲ್ಲ ಬೇಡ, ಯಾವ ಪಾರ್ಟ್ನರ್ಶಿಪ್ ಬೇಡ, ಓನಾಗಿ ನಂದೇ ಅನ್ನೋದಂಥ ಬಿಸ್ನೆಸ್ ಮಾಡೋಣ ಅನ್ನುವಂಥ ಯೋಚನೆಗಳು ಕೂಡ ತಲೆಯಲ್ಲಿ ಬರುತ್ತೆ. ಇನ್ನು ಆರೋಗ್ಯ ವಿಷಯದಲ್ಲಿ ಗ್ರಹಣದ ನಂತರ ಕೆಲವೊಂದು ವಿಷಯದಲ್ಲಿ ಮುಖ್ಯವಾಗಿ ನಿಮ್ಮಲ್ಲಿ ರಕ್ತದ ರಕ್ತದೋಷಗಳು, ಈ ಬ್ಲಡ್ ಪ್ರೆಷರ್ ಏನಾದರೂ ಈ ರೀತಿ ಸಮಸ್ಯೆಗಳು ಇದ್ದರೆ, ಮೊಣಕಾಲಿನ ಸಮಸ್ಯೆಗಳು ಏನಾದರೂ ಇದ್ದರೆ, ತಲೆನೋವು, ನರಗಳಿಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳಾಗಿ, ಮಾನಸಿಕ ಒತ್ತಡ, ಈ ಡಿಪ್ರೆಷನ್, ನಿದ್ದೆ ಬರದೇ ಇರೋದು ಇತ್ಯಾದಿ ಸಮಸ್ಯೆಗಳು ಅನ್ನೋದು ಬರ್ತಾ ಇರುತ್ತೆ. ಸೊ ಆದ್ದರಿಂದ ಮುಖ್ಯವಾಗಿ ರಾಹುವಿನ ಪ್ರಭಾವ ಗ್ರಹಣದ ಸಮಯದಲ್ಲಿ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಕುಂಭರಾಶಿಯವರು ಏನು ಮಾಡಬೇಕಪ್ಪ ಅಂದರೆ, ಪ್ರತಿನಿತ್ಯವೂ ಓದಿದ್ರೂ ಕುಂಭರಾಶಿಯವರು ಈ ಹನುಮಾನ್ ಚಾಲೀಸ ಕಂಪ್ಲೀಟ್ ಬಯಟ್ ಮಾಡಲೇಬೇಕು. ಅವರು ಪ್ರತಿದಿನ ಜೀವನದಲ್ಲಿ ಪ್ರತಿದಿನ ಪ್ರತಿ ಯಾವಾಗ ಟೈಮ್ ಸಿಕ್ಕಿದ್ರೆ ಆವಾಗ ಹನುಮಾನ್ ಚಾಲೀಸ ಪಠಣೆ ಮಾಡೋದು ಅದ್ಭುತವಾಗಿರುವಂಥ ಫಲಗಳನ್ನು ನೀಡ್ತಾ ಇರುತ್ತೆ. ಇನ್ನು ಶನಿವಾರದ ದಿನ ಶನಿಗೆ ಸಂಬಂಧಪಟ್ಟಿರುವಂಥ ಧ್ಯಾನ ಮತ್ತು ಆಂಜನೇಯ ಸ್ವಾಮಿಯ ಆರಾಧನೆ ಮಾಡಿ. ಆ ದಿನ ನಿಮ್ಮ ಆರೋಗ್ಯ ಸಹಕಾರ ಮಾಡಿದರೆ ಶನಿವಾರ ಉಪವಾಸ ಮಾಡಿ. ಇನ್ನು ಕೇತು ಗ್ರಹದ ಅನುಗ್ರಹಕ್ಕೋಸ್ಕರ ಸಪ್ತಮ ಭಾವದಲ್ಲಿ ಆಗ್ತಾ ಇರೋದ್ರಿಂದ ಅಮ್ಮನವರಿಗೆ ಶುಕ್ರವಾರದ ದಿನ ಹೋಗಿ ಕುಂಕುಮಾರ್ಚನೆ ಮಾಡಿಸುವುದಾಗಿರ್ಬೋದು, ನಿಂಬೆಹಣ್ಣಿನ ದೀಪ ಹಚ್ಚಿ ಹಚ್ಚಿಸುವುದಾಗಿರ್ಬೋದು, ಈ ಅಮ್ಮನವರ ಶಕ್ತಿ ದೇವತೆ ಆಗಿರ್ಬೋದು, ಗ್ರಾಮ ದೇವತೆ ಆಗಿರ್ಬೋದು, ಆರಾಧನೆ ಮಾಡೋದು ಮುಖ್ಯ. ಈ ಗ್ರಹಣದ ಸಮಯದಲ್ಲಿ ಮೂರುವರೆ ಗಂಟೆಗಳ ಕಾಲದಲ್ಲಿ ಇನ್ ಕೇಸ್ if ಅಂದರೆ ಈ ಸಂದರ್ಭದಲ್ಲಿ ನಿಮ್ಮ ನಿಯಮ ನಿಷ್ಠೆಗಳಿಂದ ನೀವು ಆರಾಧನೆ ಮಾಡ್ತಾ ಇದ್ದೀರಾ ಅಂದರೆ ಇಪ್ಪತ್ತೊಂದು ಬಾರಿ ಶ್ರೀ ಮಹಾಮೃತ್ಯುಂಜಯ ಮಂತ್ರವನ್ನು ಜಪ ಮಾಡಿಕೊಳ್ಳೋದು ಅತ್ಯುತ್ತಮವಾಗಿರುತ್ತೆ. ಗ್ರಹಣದ ನಂತರ ಮಾರನೇ ದಿನ ಶುಚಿಯಾಗಿ ಸ್ನಾನ ಮಾಡಿ. ಇನ್ ಕೇಸ್ ನಿಮ್ಮ ಹತ್ತಿರದಲ್ಲಿ ಏನಾದರೂ ನದಿ ಸ್ನಾನಕ್ಕೆ ಅದ್ಭುತ ಇನ್ನು ಅದ್ಭುತವಾಗಿರುವಂಥ ಪ್ರಾಶಸ್ತ್ಯ ಇರುತ್ತೆ. ಆದ್ದರಿಂದ ಈಗ ಮಳೆ ಬರ್ತಾ ಇದೆ, ಈ ರೀತಿ ಏನು ಬೇಡ, ಮನೆಯಲ್ಲಿ ಸ್ನಾನವನ್ನು ಮಾಡ್ಕೊಳ್ಳಿ. ಈ ಪೂರ್ತಿಯಾಗಿ ಶುಚಿಯಾಗಿ ಸ್ನಾನ ಮಾಡಿಕೊಂಡು ಕಪ್ಪು ಎಳ್ಳು ದಾನ ಮಾಡುವುದರಿಂದ ಅದರ ಜೊತೆಗೆ ಚಂದ್ರನಿಗೆ ಸಂಬಂಧಪಟ್ಟಂತೆ ಅಕ್ಕಿ, ಹಾಲು, ಮೊಸರು ಇತ್ಯಾದಿ ವಿಷಯಗಳನ್ನು ಬ್ರಾಹ್ಮಣರಿಗೆ, ಪಂಡಿತರಿಗೆ ದಾನ ಮಾಡುವುದರಿಂದ ಸಾಕಷ್ಟು ಗ್ರಹಣದ ದೋಷಗಳನ್ನು ನಿವಾರಿಸಬಹುದು. ಇನ್ನು ಗ್ರಹಣದ ನಂತರ ಸೆಪ್ಟೆಂಬರಿಂದ ಡಿಸೆಂಬರ್ವರೆಗೆ ಸ್ವಲ್ಪ ಹಣಕಾಸಿನ ಸಂಬಂಧಪಟ್ಟಿರುವಂಥ, ಆರೋಗ್ಯ ಸಂಬಂಧಪಟ್ಟಿರುವಂಥ ವಿಷಯಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಸಿಂಪ್ಟಮ್ಸ್ ಕಾಣಿಸಿದ್ರೆ ಇಮಿಡಿಯೇಟಾಗಿ ಡಾಕ್ಟರ್ ಕನ್ಸಲ್ಟ್ ಮಾಡೋದು, ಚಿಕಿತ್ಸೆ ಪಡೆಯೋದು ಉತ್ತಮ. ಇನ್ನು ಸಂಬಂಧಗಳನ್ನು ಉಳಿಸಿಕೊಳ್ಳಬೇಕಾಗಿರುತ್ತೆ. ಈ ಸಂಬಂಧಗಳನ್ನು ಉಳಿಸಿಕೊಳ್ಳೋದ್ರಲ್ಲಿ ಕೆಲವೊಂದು ವಿಷಯಗಳಲ್ಲಿ ಚಾಲೆಂಜಿಂಗ್ ಆಗಿರುತ್ತೆ. ಇನ್ನು ಡಿಸೆಂಬರಿಂದ ಫೆಬ್ರವರಿವರೆಗೂ ಎಕ್ಸ್ಟ್ರಾರ್ಡಿನರಿ ಟೈಮ್ ಅಂತ ಹೇಳ್ಬೋದು. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರವರೆಗೂ ಒಂದು ರೀತಿ ಹೊಸ ಪರಿಚಯಗಳಾಗಿರ್ಬೋದು, ವಿವಾಹ ನಿಶ್ಚಯವಾಗಿರೋದಾಗಿರ್ಬೋದು, ನಿಮ್ಮಲ್ಲಿರುವಂಥ ಸೆಲ್ಫ್ ಕಾನ್ಫಿಡೆನ್ಸ್ ದೃಢವಾಗಿರುತ್ತೆ. ನೋಡಿದ್ರಲ್ಲ ಸೆಪ್ಟೆಂಬರ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.